Sprite ಕೂಲ್ ಡ್ರಿಂಕ್ಸ್ ನಲ್ಲಿ ಜೇಡ ರೂಪದ ಈಗಾಗಲೇ ಏನು ಹುಳ ಪತ್ತೆಯಾಗಿರುವಂತದ್ದು. ಸೊ ಏನು Sprite ಕುಡಿಯೋ ಈಗಾಗಲೇ ಏನು Sprite ಕೂಲ್ ಡ್ರಿಂಕ್ಸ್ ನಲ್ಲಿ ಜೇಡ ರೂಪದ ಹುಳ ಕೂಡ ಪತ್ತೆಯಾಗಿದೆ. ಸೊ Sprite ಕುಡಿಯೋ ಮುನ್ನ ಎಚ್ಚರ ವಹಿಸಬೇಕಾಗುತ್ತೆ, ಯಾಕಂದ್ರೆ ಹುಳ ಕಾಣಿಸ್ತಾ ಇದ್ದಂತೆ ಶಾಕ್ ಆಗಿದ್ದಾರೆ ಅಲ್ಲಿರುವಂತಹ ಕೂಲ್ ಡ್ರಿಂಕ್ಸ್ ಪ್ರಿಯರು. ತುಮಕೂರಿನ ಭಾರತಿ ಟೀ ಶಾಪ್ ನಲ್ಲಿ ಖರೀದಿಸಿದಂತಹ ಕೂಲ್ ಡ್ರಿಂಕ್ಸ್ ನಲ್ಲಿ ಈಗಾಗಲೇ ಜೇಡ ಹುಳ ಕೂಡ ಪತ್ತೆಯಾಗಿದೆ. ಕೊಕೋ ಕೋಲಾ ಕಂಪನಿ ಪ್ರಾಡಕ್ಟ್ಸ್ ಏನು Sprite ಕೂಲ್ ಡ್ರಿಂಕ್ಸ್ ನಲ್ಲಿ ಹುಳ ಕೂಡ ಏನು ಪತ್ತೆಯಾಗಿರುವಂತದ್ದು. Sprite ಬಾಟಲ್ ಖರೀದಿ ಮಾಡಿದ್ದ ಗ್ರಾಹಕ ರಕ್ಷಿತ್ ಆಹಾರ ಸುರಕ್ಷತಾ ಇಲಾಖೆಗೆ ಈಗಾಗಲೇ ದೂರನ್ನ ಕೂಡ ಕೊಟ್ಟಿದ್ದಾನೆ. ರಕ್ಷಿತ್ ಅನ್ನುವಂತಹ ಯುವಕ ಟೀ ಶಾಪ್ ಪರಿಶೀಲನೆ ಮಾಡಿದ್ದಾರೆ. ಈಗಾಗಲೇ ಅಲ್ಲಿರುವಂತಹ ಏನು ಆಹಾರ ಸುರಕ್ಷತಾ ಅಧಿಕಾರಿಗಳು Sprite ಬಾಟಲ್ ವಶಕ್ಕೆ ಪಡೆದು ಈಗಾಗಲೇ ಅದನ್ನು ಕೂಡ ಪರೀಕ್ಷೆಗೆ ಕಳಿಸಿದ್ದಾರೆ. ಅಂಗಡಿ ಮಾಲೀಕ, ವಿತರಕ, ಯಾರ್ಯಾರು ಅಂಗಡಿ ಮಾಲೀಕರಿದ್ದಾರೆ, ವಿತರಕರು ಯಾರಿದ್ದಾರೆ, ಮತ್ತೊಂದು ಕಡೆ ಕಂಪನಿ ವಿರುದ್ಧ ಈಗಾಗಲೇ ದೂರನ್ನ ಕೂಡ ಕೊಟ್ಟಿರುವಂತದ್ದು. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಏನು ರಕ್ಷಿತ್ ಅನ್ನುವಂತಹ ಯುವಕ ಏನು ಅಂಗಡಿಗೆ ಹೋಗಿ Sprite ಬಾಟಲ್ ಅನ್ನ ಖರೀದಿಸ್ತಾನೆ. ಇನ್ನೇನು ಕುಡಿಬೇಕು ಅನ್ನುವಷ್ಟರಲ್ಲಿ ಆ Sprite ಬಾಟಲ್ ಅಲ್ಲಿ ಏನು ಜೇಡ ಹುಳ ಕೂಡ ಪತ್ತೆಯಾಗಿದೆ. ಹುಳ ಕಾಣಿಸ್ತಾ ಇದ್ದಂತೆ ಆ ಹುಡುಗ, ಆ ಯುವಕ ಕೂಡ ಶಾಕ್ ಆಗಿರ್ತಾನೆ. ಈಗಾಗಲೇ ತುಮಕೂರಿನ ಭಾರತಿ ಟೀ ಶಾಪ್ ನಲ್ಲಿ ಆ ಕೂಲ್ ಡ್ರಿಂಕ್ಸ್ ಅನ್ನ ಖರೀದಿ ಮಾಡಿ ಕುಡಿಯಬೇಕು ಅನ್ನುವಷ್ಟರಲ್ಲಿ ಆ ಜೇಡ ಹುಳ ಕೂಡ ಹುಳ ಕೂಡ ಈಗ ಆ Sprite ಬಾಟಲ್ ಅಲ್ಲಿ ಪತ್ತೆ. ಕೋಲಾ ಕಂಪನಿ ಪ್ರಾಡಕ್ಟ್ ಸೈಟ್ ಇನ್ನು ಕೂಲ್ ಡ್ರಿಂಕ್ಸ್ ನಲ್ಲಿ ಹುಳ ಪತ್ತೆಯಾಗಿರೋದ್ರಿಂದ ಒಂದು ಕಡೆ ಟೆನ್ಷನ್ಗೂ ಕೂಡ ಒಳಗಾಗಿದ್ದ ಗ್ರಾಹಕ ರಕ್ಷಿತ್ ಆಹಾರ ಸುರಕ್ಷತಾ ಇಲಾಖೆಗೂ ಕೂಡ ಈಗ ದೂರನ್ನ ಕೂಡ ನೀಡಿದ್ದಾನೆ. ಟೀ ಶಾಪ್ ಪರಿಶೀಲನೆ ಮಾಡಿದ್ದಾರೆ ಅಲ್ಲಿರುವಂತಹ ಆಹಾರ ಸುರಕ್ಷತಾ ಅಧಿಕಾರಿಗಳು. Sprite ಬಾಟಲ್ ಅನ್ನ ವಶಕ್ಕೆ ಪಡೆದು ಈಗಾಗಲೇ ಅದನ್ನ ಏನು ಪರೀಕ್ಷೆಗೆ ಕೂಡ ಕಳಿಸಿದ್ದಾರೆ ಅಧಿಕಾರಿಗಳು. ಅಂಗಡಿ ಮಾಲೀಕ, ವಿತರಕ ಯಾರಾಗಿದ್ದಾರೆ, ಕಂಪನಿ ವಿರುದ್ಧ ಕೂಡ ಈಗಾಗಲೇ ದೂರನ್ನ ಕೊಟ್ಟಿರುವಂತದ್ದು. ಸೊ ಏನಾದ್ರೂ Sprite ಕುಡಿಯೋ ಮುಂಚೆ ಸೊ ಹುಷಾರಾಗಿ ನೋಡ್ಕೊಂಡು ಕುಡಿಬೇಕಂತ.
ಎಸ್, ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಾಗೀಶ್ ಅವರು. ಈಗಾಗಲೇ ಏನು ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವಾಗೀಶ್, ಈಗಾಗಲೇ ಏನು ಗ್ರಾಹಕ ರಕ್ಷಿತ್ ಅನ್ನುವಂತಹ ಗ್ರಾಹಕ Sprite ಕೂಲ್ ಡ್ರಿಂಕ್ಸ್ ನಲ್ಲಿ ಈಗಾಗಲೇ ಕುಡಿಯೋಕೆ ಏನು ಅಂಗಡಿಗೆ ಹೋಗಿರ್ತಾನೆ, ಆ ಸಂದರ್ಭದಲ್ಲಿ ಈಗ ಜೇಡ ರೂಪದ ಹುಳ ಕೂಡ ಪತ್ತೆಯಾಗಿದೆ. ಏನಿದು ವಾಗೀಶ್ ಇದು?
ದೀಪ, ಏನಂತಂದ್ರೆ ಏನು ಎಂದಿನಂತೆ ಕೆಲವು ಅಂಗಡಿ ಮತ್ತೆ ಹೋಟೆಲ್ಗಳಲ್ಲಿ ಊಟ ಆದ ನಂತರ ಅಥವಾ ಮಧ್ಯಾಹ್ನದೊತ್ತು ಒಂದು ಬಾಯಾರಿಕೆಗೆ ಒಂದು ಕೂಲ್ ಡ್ರಿಂಕ್ಸ್ ಕುಡಿಯುವಂತ ಎಲ್ಲರೂ ಕೂಡ ಒಂದು ಪದ್ಧತಿ ಒಂದು ಒಂದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅದರಂತೆ ಒಬ್ಬ ಏನು ಗ್ರಾಹಕ ರಕ್ಷಿತ್ ಕೂಡ ಒಂದು ಆ ಒಂದು ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ಹೋಗಿ ಒಂದು ಊಟದ ನಂತರ ಒಂದು ಆ ಕೂಲ್ ಡ್ರಿಂಕ್ಸ್ ಕುಡಿಯಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಆ ಟೈಮಲ್ಲಿ ಭಾರತಿ ಟೀ ಶಾಪ್ ಏನಿತ್ತು ಅಲ್ಲಿ ಹೋಗಿ ಒಂದು Sprite ನ ಖರೀದಿ ಮಾಡಿರ್ತಾರೆ. ಆ ಖರೀದಿ ಮಾಡಿ ಇನ್ನೇನು ಕುಡಿಬೇಕು ಅನ್ನೋಷ್ಟರಲ್ಲಿ ಕೆಳಗಡೆ ಒಂದು ಜೇಡದ ಹುಳ ಪತ್ತೆ ಆಗಿರುತ್ತೆ. ಅವಾಗ ನೋಡಿ ಶಾಕ್ ಆದಂತ ಇದೇನ್ ಜೇಡ ಹುಳನ ಮತ್ತೊಂದು ಯಾವ ಯಾವ ತರ ಹುಳ ಇಲ್ಲ ಬೇರೆ ತರ ಪ್ರಾಣಿ ಏನಾದ್ರು ಬೇರೆ ಏನಾದ್ರು ಇದೆಯಾ ಅಂತ ಒಂದು ಶಾಕ್ ಆಗಿರುವಂತದ್ದು. ಕೂಡಲೇ ಆತ ಆ ತುಮಕೂರಿನ ಆರೋಗ್ಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಈ ತರ ದೂರ್ ಕೊಟ್ಟಿರೋದು ದೂರ್ ಕೊಟ್ಟಿರ್ತಾರೆ. ಇಮಿಡಿಯೇಟ್ ಆಗಿ ಆರೋಗ್ಯ ಅಧಿಕಾರಿಗಳು ಸ್ಥಳಕ್ಕೆ ಬಂದ ಸ್ಥಳಕ್ಕೆ ಬಂದು ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಹೌದು, ಇದೊಂದು ಆ ಜೇಡ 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 ರೀತಿ ಇರೋ ಇರುವಂತ ಒಂದು ಹುಳ ಆಗಿದೆ, ಹಾಗಾಗಿ ಇದನ್ನ ಯಾವುದೇ ಕಾರಣ ಕುಡಿಬಾರ್ದು, ಕುಡಿದ್ರೆ ಏನು ಪ್ರಾಣಕ್ಕೆ ಒಂದು ತೊಂದರೆ ಆಗೋ ಚಾನ್ಸಸ್ ಇದೆ ಅಂತ ಹೇಳಿ ಆ ಬಾಟಲ್ ನ ಸೀಸ್ ಮಾಡಿ ಆ ಅಂಗಡಿ ಮಾಲೀಕ ಮತ್ತು ಆ ಏನು ಅಂಗಡಿಗೆ ವಿತರಿಸಿದಂತ ಆ ಆತನ ಮೇಲೂ ಮತ್ತು ಆ ಕಂಪ್ನಿ ಮೇಲೂ ಕೂಡ ಒಂದು ದೂರು ದಾಖಲು ಮಾಡಿರುವಂತದ್ದು. ಈಗ ಇನ್ನೇನು ಮುಂದಿನ ತನಿಖೆ ಎಲ್ಲಿಂದ ಬಂತು, ಯಾವ ರೀತಿ ಒಂದೇ ಬಾಟಲ್ ಈ ತರ ಹುಳ ಪತ್ತೆ ಆಗಿದೆ ಅಲ್ಲ, ಏನಾದ್ರು ಎಲ್ಲಿ ಈ ತರ ಎಲ್ಲಿ ಈ ತರ ಪ್ರಾಬ್ಲಮ್ ಆಗಿರ್ಬೋದು ಮತ್ತೆ ಎಲ್ಲಿ ನೆಗ್ಲಿಜೆನ್ಸಿ ಇರ್ಬೋದು ಅಂತ ಈಗ ಒಂದು ತನಿಖೆ ಮೂಲಕ ಈಗ ಒಂದು ತನಿಖೆ ಆಗ್ತಿರುವಂತದ್ದು. Deepa.
Okay Vagish, thank you ತಮ್ಮ ಮಾಹಿತಿಗಾಗಿ.